ನಮ್ಮ ಡ್ರೋನ್ ಪ್ರತಾಪ್ ಅವರು ಎಲ್ಲಿ ಹೋಗ್ತಿದ್ದಾರೆ ಗೊತ್ತಾ? ದುಬೈಗೆ ಹೋಗ್ತಿದ್ದಾರೆ. ಸೊ ಕಾರಣ ಕೂಡ ಉಂಟು. ಅಲ್ಲಿರುವಂತಹ ಫ್ಯಾನ್ಸ್ಗಳು ಕನ್ನಡಿಗರು ದುಬೈನಲ್ಲಿ ಪ್ರತಾಪ್ ಅವ್ರನ್ನ ಮೀಟ್ ಮಾಡಬೇಕು ಅಂತ ಬಯಸಿದ್ದಾರೆ. ಅದೇ ರೀತಿ ಪ್ಲಾನಿಂಗ್ ಪ್ರೋಗ್ರಾಮ್ ಎಲ್ಲವನ್ನೂ ಕೂಡ ಫಿಕ್ಸ್ ಮಾಡ್ಕೊಂಡು ಇದೀಗ ಪ್ರತಾಪ್ ಅವ್ರನ್ನ ಬರ್ಮಾಡ್ಕೊಳ್ತೀರ. ಅದುವೇ ಮಾರ್ಚ್ ಹದಿನೆಂಟನೇ ತಾರೀಕು ಪ್ರತಾಪ್ ಒಂದು ದಿವಸಗಳ ಕಾಲ ಅಲ್ಲಿ ಸಮಯ ಕಳೀತಾರೆ. ತುಂಬಾನೇ ಒಂದು ಖುಷಿಯ ಕ್ಷಣ, ಖುಷಿಯ ಒಂದು ಗುಡ್ ನ್ಯೂಸ್ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಗೂ ಕೂಡ ಖುಷಿ ಆಯ್ತಾ? ಪ್ರತಾಪ್ ಅವರನ್ನ ದುಬೈನಲ್ಲಿ ಕಾಣ ಸಿಗ್ಬೋದು. ದುಬೈನಲ್ಲಿ ಕಾಣಿಸ್ಕೋತಾರೆ ಪ್ರತಾಪ್. ಅಲ್ಲಿರುವಂತಹ ಜನರ ಜೊತೆ, ಫ್ಯಾನ್ಸ್ ಗಳ ಜೊತೆ ಮೀಟ್ ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ, ಮೋಜು ಮಸ್ತಿ ಡ್ಯಾನ್ಸ್ ಎಲ್ಲವೂ ಕೂಡ ಇರುತ್ತೆ, ದೊಡ್ಡ ಪ್ರೋಗ್ರಾಮ್ ಕೂಡ ಇರುತ್ತೆ. ಸಾಕಷ್ಟು ಅಲ್ಲಿರುವಂತ ಆ ಕನ್ನಡಿಗರು ಕೂಡ ಪ್ರತಾಪ್ ಅವ್ರನ್ನ ಬರ್ಮಾಡ್ಕೊಳ್ತಾರೆ. ಗ್ರ್ಯಾಂಡ್ welcome ಎಲ್ಲವೂ ಕೂಡ ಸಿಗುತ್ತೆ. ಇನ್ನುಳಿದಂತೆ ಪ್ರತಾಪ್ ಅವರು ದುಬೈಗೆ ಹೋಗ್ತಿರೋದು ಇಲ್ಲಿರುವಂತಹ ಜನರಿಗೂ ಕೂಡ ಖುಷಿ ಇದೆ. ಪ್ರತಾಪ್ ಅವರು ದುಬೈಗೆ ಹೋದ್ಮೇಲೆ ಅಲ್ಲಿ ಚಿನ್ನ ಇದೆಯಲ್ಲ ಅದನ್ನ ಖರೀದಿ ಮಾಡುವಂತಹ ಸಾಧ್ಯತೆ. ಯಾಕೆಂದ್ರೆ ತಾಯಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಲ್ವಾ, ಅದ್ರ ಜೊತೆಗೆ ಫಾರಿನ್ಗೆ ಹೋಗಿದ್ದಾರೆ, ಅಲ್ಲಿಂದ ಏನಾದ್ರು ತಗೊಬರ್ಬೇಕು ಅಂತ ಪ್ರತಾಪ್ ಅವ್ರಿಗೂ ಕೂಡ ಆಸೆ ಇರುತ್ತಲ್ಲ. ಸೊ ದುಬೈನಲ್ಲಿ ಒಂದು ಸ್ವಲ್ಪ ಚಿನ್ನವನ್ನು ಕೂಡ ತೆಗೆದುಕೊಂಡು ಬರುವಂತಹ ಸಾಧ್ಯತೆ ಇದೆ. ಇದ್ರ ಕುರಿತು ಪ್ರತಾಪ್ ಅವರು ಒಂದು ಯಾವ ರೀತಿ ಒಂದು ವಿಡಿಯೋವನ್ನ ಶೇರ್ ಮಾಡ್ತಾರೆ, ಅಲ್ಲೂ ಕೂಡ ಹೋಗಿ ಅವರು ಕೂಡ ವ್ಲಾಗ್ ಅನ್ನ ಮಾಡ್ತಾರೆ. ಅವ್ರದ್ದು ಕೂಡ ಚಾನಲ್ ಇದೆಯಲ್ಲ, ಅಲ್ಲೂ ಕೂಡ ಅದನ್ನ ಅಪ್ಲೋಡ್ ಮಾಡಿ ಅಲ್ಲೂ ಕೂಡ ಶೇರ್ ಮಾಡ್ತಾರೆ. ನೋಡೋಣ ಯಾವ ರೀತಿ ಪ್ರತಾಪ್ ಅವರು ದುಬೈನಲ್ಲಿ ಕಾಣಿಸ್ಕೋತಾರೆ. ದುಬೈನಲ್ಲಿ ಪ್ರತಾಪ್ ಅವರನ್ನ ನೋಡೋಕೆನೆ ಜನರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಯಾವ ರೀತಿ ಬರುತ್ತೆ, ಯಾವ ರೀತಿಯಲ್ಲಿ ಎಂಜಾಯ್ ಮಾಡ್ತಾರೆ, ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರ, ಏನ್ ಮಾಡ್ತಾರೆ, ಯಾವ ರೀತಿ ಮನೋರಂಜನೆ ಕೊಡ್ತಾರೆ ಕಾದು ನೋಡ್ಬೇಕು. ಫ್ಯಾನ್ಸ್ ಗಳ ಜೊತೆ ಏನೆಲ್ಲ ಟೈಮ್ ಸ್ಪೆಂಡ್, ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾರೆ, ಎಲ್ಲಿ ಸುತ್ತಾಡಕ್ ಹೋಗ್ತಾರೆ, ಎಲ್ಲವೂ ಕೂಡ ತುಂಬಾನೇ ಎಕ್ಸೈಟೆಡ್ ಆಗಿದೆ. ಅಲ್ಲಿರುವಂತ ಜನರು ಕೂಡ ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದಾರೆ ಪ್ರತಾಪ್ ಅವರನ್ನ ಮೀಟ್ ಮಾಡ್ತಾರೆ.